ಸರ್, ತುಂಬಾ ವರ್ಷಗಳಾದ್ಮೇಲೆ ಚಿತ್ರರಂಗದಲ್ಲಿ ಪದೇ ಪದೇ ರಿಲೀಸ್ ಆಗುವಂತ ಸಿನಿಮಾ ಅಂದ್ರೆ kariya, ಅದ್ ಬಿಟ್ರೆ ಓಮು.
21 ವರ್ಷ.
ಅದ್ರಲ್ಲಿ ನೀವು ಕೂಡ ಆಕ್ಟ್ ಮಾಡಿರೋಂಥದ್ದು ಸರ್.
ಹೌದು ಹೌದು,
ಅದ್ರ ಮುಂದೆ ಇವತ್ತಿನ ದೃಷ್ಟಿ ತೆಗೆದ್ರಿ, ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ದೃಷ್ಟಿ ತೆಗೆ ಏನು ಹೇಳಿ,
ತುಂಬಾ ದಿನಗಳ ರಿಲೀಸ್ ಆಗಿದೆ.
ತುಂಬ ಖುಷಿ ಆಯಿತು. 21 ವರ್ಷದ ಹಿಂದೆ ಸೇಮ್ ಹಂಗೆ ಕಪಾಲಿ ಥಿಯೇಟರ್ ಹತ್ರ ಇದ್ವಿ ನಾವು, ಇವಾಗ ಪ್ರಸನ್ನ ಹತ್ರ ಇದ್ದೀವಿ. ಸೇಮ್ ಆ ಸತಿ kariya ಹೆಂಗೆ ನಾವು ಒಂದು 20 ವರ್ಷ ಹಿಂದೆ ಹೋಗ್ಬಿಟ್ಟು ಗ್ಯಾಪ್ನ ನನಗೆ ಬೆಳಗ್ಗೆಯಿಂದ ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಆನಂದ ಆಗ್ತಾಯಿದೆ. ಏನಪ್ಪ ಇದು, ಏನಪ್ಪ ಇದು ಅಂತ.
ಈಗ Darshan ಸರ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಅಂದ್ರೆ Darshan ಸರ್ ಇವಾಗ ಈ ಜಾಗದಲ್ಲಿ ಇಲ್ಲ, ಇದ್ರೆ ಅಭಿಮಾನಿಗಳು ಇದ್ದಿದ್ರೆ ಕ್ರೌಡು ಅಂದ್ರೆ ಸರ್ ಈ ಜಾಗದಲ್ಲಿ ಸರ್ ಸಿನಿಮಾದಲ್ಲಿ
ಹಾಂ, ಯಾರು ಹೇಳಿದಿಲ್ಲ ಅಂತ ಇದ್ದಾರೆ, ಅವರೇ ಹೀರೋ, ಒಳಗಡೆ ಸಿನಿಮಾ ನಡೀತಾ ಇದೆ, ಇದ್ದಾರೆ, ಎಲ್ಲ ಇದ್ದಾರೆ, ನೋಡ್ತಾ ಇದ್ದಾರೆ.
ನಾವು ನೋಡಿದ್ವಿ ಸರ್ ಒಂದು ಸಾಂಗ್ ಕ್ರೇಜ್, ಅದೇ ಕ್ರೇಜ್ ಇದೆ. ಆ ಕ್ರೇಜ್ ನೀವು ಕೂಡ ಆಕ್ಟ್ ಮಾಡಿದ್ದೀರಾ ಅದ್ರಲ್ಲಿ ಸರ್, ಏನ್ ಸರ್ ಅದ್ರ ಬಗ್ಗೆ?
ಹೌದು ಹೌದು, ಏನು ಖುಷಿ ಆಯಿತು Darshan ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀನಲ್ಲ ಅಂತ ಖುಷಿ ಆಯಿತು.
ಸರ್ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ ಸರ್?
ಅಭಿಮಾನಿಗಳಿಗೇನೂ ಇಲ್ಲ, ನಮ್ಮ ಪ್ರೇಮ್ ಸಾರ್ ಅವ್ರದ್ದೊಂದು ಸಿನಿಮಾ ಸ್ಟಾರ್ಟು ನೆಕ್ಸ್ಟು, ಸೇಮ್ ನಮ್ಮ kariya ಬ್ಯಾಚೇ ಅಲ್ಲಿರುತ್ತೆ, ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ ಜನವರಿ ಮೇಲೆ.
ಸರ್, kariya ಸ್ಟಾರ್ಟಿಂಗಲ್ಲಿ ಈಗ 21 ವರ್ಷದ ಹಿಂದೆ ಏನು ಕ್ರೇಜ್ ಇತ್ತು, ಸೊ ಇವತ್ತು ಅದೇ ಕ್ರೇಜ್ ಇದೆ. ಸೊ ಅದ್ರ ಬಗ್ಗೆ.
ಖುಷಿ ಆಗ್ತಾಯಿದೆ, ಎಲ್ಲ ಕ್ರೌಡು ಜನ ಎಲ್ಲ ನೋಡಿ ಆನಂದ ಆಗ್ತಾಯಿದೆ. ನನಗೇನು ಮಾತೇ ಬರ್ತಾಯಿಲ್ಲ, ಏನು ಮಾತಾಡಬೇಕು ಅಂತ ಅಲ್ಲಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಾಯಿದೆ.